ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನನ್ನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ ಒಂದು ಪಿಕ್ ತೋರಿಸ್ತೀನಿ ನೋಡಿ. ಈಗ ನೋಡಿ, ನನಗೆ ಒಬ್ಬರು ವ್ಯೂವರ್ಸು ಬ್ಲೌಸ್ ಕಳಿಸಿದ್ರು. ನಾನಿದು ಮಾರ್ಕ ಕಳಿಸಿದ್ದೀನಿ. ಅವರು ಒರ್ಜಿನಲ್ ಯಾವುದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಕಳಿಸಿದ್ರು. ಇಲ್ಲಿ ನೋಡ್ಬೋದು, ಕುಪ್ಪೆ ಬಂದ್ಬಿಟ್ಟಿದೆ, ತುಂಬಾ ಕುಪ್ಪೆ ಬಂದ್ಬಿಟ್ಟಿದೆ. ಮತ್ತು ತೋಳು ಕಟ್ಟಿಂಗ್ ಆಗಿರ್ಬೋದು, ಮತ್ತು ಇದು ಕಟ್ಟಿಂಗ್ ಆಗಿರ್ಬೋದು, ಮಿಸ್ಟೇಕ್ ಮಾಡಿರೋದ್ರಿಂದ ಈ ಥರ ಆಗಿದೆ. ಈ ಅಳತೆಗೆ ಇದು ಬಂದು 36 ಅನಿಸುತ್ತೆ, 35 36 ಎದೆ ಸುತ್ತಳತೆದು. ಇದು ತುಂಬಾ ಏನೋ ಇಲ್ಲಿ ರಿಂಕಲ್ಸ್ ನೋಡ್ತಾ ಇರ್ಬೋದು ನೀವು, ಈ ರೀತಿ ಆಗ್ಬಿಟ್ಟಿದೆ. ಇದನ್ನು ನಾನು ಯಾವ ರೀತಿ ಕಟಿಂಗ್ ಮಾಡೋದು ಪರ್ಫೆಕ್ಟಾಗಿ, ಮತ್ತು ಅವ್ರಿಗೆ ನಾನು ಇದನ್ನು ಕಳಿಸಿದ್ದೆ ನೋಡಿ, ಮಾರ್ಕ್ ಮಾಡಿ ಕಳಿಸಿದ್ದೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡಬೇಕಾಗಿತ್ತು. ಮತ್ತು ಭುಜದ್ದು ಶೋಲ್ಡರು ಸ್ಟಿಚ್ಚು ಅಷ್ಟೇ, ಇಲ್ಲಿರಬಾರ್ದು, ಇನ್ನೊಂದು ಸ್ವಲ್ಪ ಮೇಲಕ್ಕಿರಬೇಕು. ನೀವು ಕಟಿಂಗ್ ಮಾಡಬೇಕಾದ್ರೆ ಏನು ಮಿಸ್ಟೇಕ್ ಮಾಡ್ತೀರಾ ಅಂತ ಇದು ಓಕೆ ನೋಡಿ. ನನ್ನ ಬ್ಲೌಸು ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಶೋಲ್ಡರ್ ಸ್ಟಿಚ್ ಯಾವಾಗಲೂ ಇದು ನಾನು ಉದ್ದ ತೋಳಾಗಿರೋದ್ರಿಂದ ಇಲ್ಲಿಗೆ ಬಂದಿದೆ, ಇಲ್ಲ ಅಂದರೆ ನಾನು ಇನ್ನೂ ಮೇಲ್ಗೆ ಇಟ್ಕೊತೀನಿ ಸ್ಟಿಚ್ಚು. ಇಲ್ಲಿ ಕಂಕ್ಲಲ್ಲಿ ನೋಡ್ತಿರ್ಬೋದು, ಯಾವುದೇ ರಿಂಕಲ್ಸ್ ಆಗಿರ್ಬೋದು ಆ ಥರ ಯಾವುದು ಬಂದಿಲ್ಲ. ಯಾವ ರೀತಿ ಈ ರೀತಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋದು, ಕಟಿಂಗ್ ಮಾಡೋದು, ಪರ್ಫೆಕ್ಟಾಗಿ ನೀವು ಕಟಿಂಗ್ ಮಾಡಿಕೊಂಡ್ರೆ ಆರಾಮಾಗಿ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಸುಮ್ಮನೆ ಇವಳೇನೋ ಹೇಳ್ತಾಳೆ, ನಾವು ಕೇಳೋದು ಏನು ಬೇಡ ಅಂತ ಇದ್ದರೆ ನೀವು ಬ್ಲೌಸ್ ಹಾಳು ಮಾಡ್ಕೊತಾನೆ ಇರ್ತೀರ. ನನಗೇನು ಬೇಜಾರಿಲ್ಲ, ತೋರಿಸ್ಬೇಕಾಗಿರೋದು ನನ್ನ ಕರ್ತವ್ಯ, ನೋಡೋದು ಬಿಡೋದು ನಿಮಗೆ ಸೇರಿದ್ದು. ಇವತ್ತು ನಾನು ಯಾವ ರೀತಿ ಇವ್ರದ್ದು ಯಾವ ರೀತಿ ಕರೆಕ್ಟಾಗಿ ತೊಗೊಬೇಕು ಅಳ್ತೆನ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು 35 ಎದೆ ಸುತ್ತಳತೆ ಅಥವಾ 36 ಎದೆ ಸುತ್ತಳತೆ. ಇದನ್ನು ಬಂದು ನಾನು 36 35ಗೆ 35 ಅಥವಾ 36 ಅಂದಾಗ ಓಕೆ 36ಗೆ ಮಾಡೋಣ. ಇಲ್ಲಿ ನೋಡಿ ನಾನು ಇಟ್ಕೊಂಡಿದ್ದೀನಿ. ನಾವು 36 ಎದೆ ಸುತ್ತಳತೆಗೆ 9 ಇಂಚನ್ನು ಇಟ್ಕೊಬೇಕು ನೋಡಿ. 9 ಇಂಚು ಪ್ಲಸ್ ಒಂದು ಕಾಲು ಇಂಚು ಫ್ರೆಂಡ್ಸ್, ಜಾಸ್ತಿ ಎಲ್ಲ ಮಾಡ್ಕೊಬೇಡಿ, ಒಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ನಾನು. 9 36ಗೆ 9 ಯಾವ ರೀತಿ ಡಿವೈಡ್ ಮಾಡೋದು ಅಂತ ಕೇಳ್ತೀರಾ. ಏನು ಬಂದಿರುತ್ತೋ ನಿಮ್ಮ ಎದೆ ಸುತ್ತಳತೆ, ಈಗ 40 ಎದೆ ಸುತ್ತಳತೆ ಅಂತ ಅಂದ್ಕೊಳ್ಳೋಣ ನೋಡಿ. ಈಗ 40 ಐತೆ ಅಂತ ಅಂದಾಗ ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿ ಯಾವ ರೀತಿ ಕಂಡಿಡ್ಕೊಳ್ಳೋದು ಅಂತ ಅಂದರೆ, ಈ ರೀತಿ 40ನ ನೋಡಿ ಎರಡು ಭಾಗ ಮಾಡಿದೆ, ಮತ್ತೆ ಒಂದು ಭಾಗ ಮಾಡಿದ್ರೆ ಬರೋ ಅಂತಹ ಏನಿರುತ್ತೆ ಅದು ಎದೆ ಸುತ್ತಳತೆ ನೋಡಿ. ಕರೆಕ್ಟಾಗಿ 10 ಇಂಚ್ ಬಂತು. 40ನ್ನು ನಾಲ್ಕನೇ ಒಂದು ಭಾಗ ಮಾಡಿದ್ರೆ 10 ಇಂಚ್ ಬಂತು. ಅದನ್ನು ಬ್ಲೌಸಲ್ಲಿ ಯಾವ ರೀತಿ ತೆಗೆದುಕೊಳ್ಳೋದು ಅಂತ ತೋರಿಸ್ತೀನಿ. ಈ ಬ್ಲೌಸಲ್ಲಿ ಏನು ಇಲ್ಲಿಂದ ಇಲ್ಲಿಗಿರುತ್ತೋ ಇದೇ ಎದೆ ಸುತ್ತಳತೆ. ಇದನ್ನು ಪ್ಲಸ್ ಇದನ್ನು ಏನಿರುತ್ತೋ ಇದನ್ನು 4 ಭಾಗ ಮಾಡ್ಕೊಳ್ಳಿ ಅಷ್ಟೇ, ಅದೇ ಪರ್ಫೆಕ್ಟು ಎದೆ ಸುತ್ತಳತೆ. ಇಲ್ಲಿಂದ ಇದೆಯಲ್ವಾ, ಈಗಿದು 11 ಮುಕ್ಕಾಲು 12 ಇಂಚು, 12 ಇಂಚು ಏನಿದೆಯೋ 12 ಇಂಚು, 12 ಇಂಚು ಹತ್ರ ಇಟ್ಕೊಂಡು ಓಕೆ 1 2 4. ಇದು ಬಂದು 48 ಎದೆ ಸುತ್ತಳತಿದ್ದು, ಒಂದು ಸ್ವಲ್ಪ ಮಡ್ಸ್ಕೊಂಡು ಮಡ್ಸ್ಕೊಂಡವಾಗಿದ್ದಾಯಿತು. 12 4 48, 48 ಎದೆ ಸುತ್ತಳತೆ. ಹಂಗೆ ಫೋಲ್ಡ್ ಮಾಡಿದಾಗ ಎಷ್ಟು ಬರುತ್ತೋ ಅದು ಎದೆ ಸುತ್ತಳತೆ ಪರ್ಫೆಕ್ಟಾಗಿ. 7 ಬಂತ, 7ಕ್ಕೆ ಪ್ಲಸ್ ಸೇರಿಸ್ರಿ, 4 ಸಲ 7ನ ಸೇರಿಸಿದಾಗ ಎಷ್ಟು ಬರುತ್ತೋ ಅದು ನಾಲ್ಕನೇ ಒಂದು ಭಾಗ ಅಂತ ಅಂದರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಅದು ಎದೆ ಸುತ್ತಳತೆ ಯಾವುದೇ ಅಳತೆಗಾಗಿರ್ಬೋದು. ಮತ್ತು ಇನ್ನೆಲ್ಲವನ್ನೂ ಕೂಡ ಅಷ್ಟು ಕಡಿಮೆ ಮಾಡಿ ಇಷ್ಟು ಕಡಿಮೆ ಮಾಡಿ ಆಗಲ್ಲ, ಎದೆ ಸುತ್ತಳತೆ ಮೇಲೆ ಡಿಪೆಂಡ್ ಆಗಿರುತ್ತೆ ಆರ್ಮೋಲು. ನೀವೆಲ್ಲ ಕೆಲವೆಲ್ಲ ವಿಡಿಯೋಸ್ಗಳನ್ನ ನೋಡಿಬಿಟ್ಟು ಅದರ ಡಿವೈಡ್ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಎಲ್ಲ ಹೇಳಿರ್ತಾರೆ. ಅದನ್ನೆಲ್ಲ ಇಡೋಕ್ಕೋದ್ರೆ ಬ್ಲೌಸ್ಗಳು ಹಾಳಾಗುತ್ತೆ, ಮೊದಲೇ ಹೇಳ್ತಾ ಇದ್ದೀನಿ. ಬ್ಲೌಸ್ ಲೆಂತ್ ಬಂದು ಈಗ ಕರೆಕ್ಟಾಗಿ 14 ಇಂಚಿಗೆ ತಗೊಳ್ಳೋಣ, ಯಾಕಂದರೆ ಕಾಮನ್ನಾಗಿ 14 ಇಂಚ್ ಇರೋದ್ರಿಂದ 14 ಇಂಚು ಫ್ರಂಟಲ್ಲಿ 2 ಇಂಚು ಮಾರ್ಜಿನ್ ತೆಗೆದುಕೊಬೇಕಾಗುತ್ತೆ. 14 ಇಂಚು ಪ್ಲಸ್ 2 ಇಂಚು, 14 ಇಂಚು ಬ್ಲೌಸ್ ಇದ್ದರೆ ಪ್ಲಸ್ 2 ಸೇರಿಸಿ 16 ಇಂಚನ್ನು ತೆಗೆದುಕೊಳ್ಳಿ. ನಾನಿಲ್ಲಿ 16 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ ನೋಡಿ, ಮಾರ್ಕ್ ಹಾಕ್ತೆ. ಎಷ್ಟು ನಮಗೆ ಬೇಕಾಗಿರುತ್ತೋ ಅಷ್ಟನ್ನು ತೆಗೆದುಕೊಳ್ಳಿ, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಈ ರೀತಿ ಆದಮೇಲೆ ಈಗ ಎದೆ ಸುತ್ತಳತೆ ತೆಗೆದುಕೊಳ್ಳೋಣ ಪರ್ಫೆಕ್ಟಾಗಿ. 9 ಇಂಚು, 9 ಕಾಲಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ಯಾವುದೇ ಅಳತೆ ತೆಗೆದುಕೊಂಡ್ರು ಅದಕ್ಕೆ ಕಾಲು ಇಂಚು ಫ್ರಂಟ್ ಪಾರ್ಟಲ್ಲಿ ಕಾಲು ಇಂಚು ಸೇರಿಸ್ಬಿಟ್ಟು ತೆಗೆದುಕೊಳ್ಳಿ. ಬ್ಯಾಕಲ್ಲಿ ಕರೆಕ್ಟಾಗಿ 9 ಇಂಚೇ ತೊಗೊಬೇಕು, ಕಾಲು ಇಂಚು ಸೇರಿಸೋ ಅಷ್ಟಿಲ್ಲ. 9 ಕಾಲು ನಾನು ಫ್ರಂಟ್ ಪಾರ್ಟ್ ಮಾತ್ರನೇ ತೋರಿಸ್ತಾ ಇದ್ದೀನಿ. ಅವ್ರಿಗೆ ಎಲ್ಲಿ ಮಿಸ್ಟೇಕ್ ಆಗಿತ್ತೋ ಅದನ್ನು ತೋರಿಸ್ಬೇಕಾಗಿತ್ತು. ಇದು ವಸಂತ ಅನ್ನೋರ್ದು, ವಸಂತ ಅನ್ನೋರ್ ಬ್ಲೌಸ್ ಇದು, ಕೊಳ್ಳೆಗಾಲದಿಂದ ವಸಂತ ಅನ್ನೋರ್ದು ಕಳಿಸಿದ್ದು, ಅದರಿಂದ ಅವ್ರಿಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನಿದೆಯೋ ಇದನ್ನು ಬ್ಲೌಸ್ ಉದ್ದ ಎಷ್ಟೈತೋ ಅಷ್ಟು ಕರೆಕ್ಟಾಗಿ ನಾನು 14 ಇಂಚಿಗೆ ನಾನು ಬ್ಲೌಸನ್ನು ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ತೆಗೆದುಬಿಡೋಣ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋಣ. ಈಗ ಆಯಿತು. ಇಲ್ಲಿ ನಮ್ಮದು ಏನು ಬೆಡ್ಪಟ್ಟಿ ಒಂದು 3.5 ಇಂಚು ಈ ಥರ ಮಾಡ್ತೀವೋ, 3.5 ಇಂಚು ಈ ಕಡೆ ಒಂದು 3 ಇಂಚು, 3.25 ಇಂಚು ಅಥವಾ 3.5 ಇಲ್ಲೂ ತೊಗೊಬೋದು ಇಲ್ಲೂ ತೊಗೊಬೋದು. ಬೆಲ್ಟ್ಪಟ್ಟಿಗೆ ಇಷ್ಟೇ ತೊಗೊಬೇಕು ಅಷ್ಟೇ ತೊಗೊಬೇಕು ಅಂತ ಇದಿಲ್ಲ, ಲೆಕ್ಕ ಇಲ್ಲ. ಅದನ್ನು ಯಾವ ರೀತಿ ಚಿಕ್ಕದು ಬೇಕಾದ್ರೂ ತೊಗೊಬೋದು, ಇಷ್ಟೇ ಬೇಕಾದ್ರೂ ತೊಗೊಬೋದು, ಇನ್ನು ಪುಟ್ಟದಾಗಿ ಬೇಕಾದ್ರೂ ತೊಗೊಬೋದು, ಇನ್ನು ದೊಡ್ಡದಾಗಿ ಬೇಕಾದ್ರೂ ತೊಗೊಬೋದು. ಅದು ನಿಮ್ಮ ಕಪ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿಂದ ಅರ್ಧ ಇಂಚು ಅಷ್ಟೇ ತೊಗೊತ ಇದ್ದೀನಿ, ನೋಡ್ತಾ ಇರ್ಬೋದು. ಯಾಕಂದರೆ ಇದು ತುಂಬ ಸಣ್ಣ ಇರೋರಿಗೆಲ್ಲ ಅರ್ಧ ಇಂಚು ಹಾಫ್ ಇಂಚು ಸಾಕಾಗುತ್ತೆ. ಹಾಫ್ ಇಂಚ್ ಈ ಕಡೆ ತಗೊತಾ ಇದ್ದೀನಿ, ಮಾರ್ಕ್ ಹಾಕಿದ್ದೀನಿ ಅಷ್ಟೇ. ಆಮೇಲೆ ಎದೆ ಸುತ್ತಳತೆ ಎಲ್ಲಿಗೆ ಬರ್ತದೋ ಅಲ್ಲಿಗೆ ನೋಡ್ಕೊಂಡು ಲೈನನ್ನು ಹಾಕೊಳ್ಳೋಣ. ಇವ್ರಿಗೆ 2 ಕಾಲೇ ತೆಗೆದುಕೊಳ್ಳಿ ನೆಕ್ಕು, 2 ಕಾಲು ಇಂಚು ನೆಕ್ಕನ್ನು ತೆಗೆದುಕೊಂಡಿದ್ದೀನಿ. ಮತ್ತು 3 ಇಂಚು ಅಥವಾ 3.25 ಇಂಚ್ಗೆ ಶೋಲ್ಡರನ್ನು ತೆಗೆದುಕೊಳ್ಳೋಣ. 3 ಕಾಲ್ಗೆ ಮಾಡಿದ್ದೀನಿ ಫ್ರೆಂಡ್ಸ್, 3 ಕಾಲ್ಗೆ. ಇದು 3 ಕಾಲು, ಇದು 2.25 ನೆಕ್ಕು. ನೆಕ್ ಬಂದು 2.25 ಇಂಚು, ಇದು 3.25 ತೆಗೆದುಕೊಂಡಿದ್ದೀನಿ. ಇಲ್ಲಿ ಇವರು ಉದ್ದ ತೋಳು ಇಟ್ಟಿರೋದ್ರಿಂದ 5.5ಗೆ ಆರ್ಮೋಲನ್ನು ಇಟ್ಕೊತಾ ಇದ್ದೀನಿ. ಉದ್ದ ತೋಳು ಇಟ್ಟಿದ್ದಾರಲ್ವ, ಹಂಗಾಗಿ 5.5 ಕರೆಕ್ಟಾಗಿ 5.5ಗೆ ಇಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಇಷ್ಟೇ ತೆಗೆದುಕೊಂಡು ಕಟ್ ಮಾಡಿ ನೋಡಿ, 100% ಪಕ್ಕ ಬರುತ್ತೆ ನೋಡಿ. ಕರೆಕ್ಟಾಗಿ ಈ ಏನು ಇದಿದೆಯೋ ಲೈನ್ ಹಾಕೋಣ. ಇದು ಫ್ರಂಟ್ ಪಾರ್ಟ್. ಇಲ್ಲಿಂದ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಏನು ಲೈನ್ ಇದೆಯೋ ಇಲ್ಲಿಂದ 3/4 ಇಂಚು, ಮತ್ತು ಇಲ್ಲಿಂದ 3 ಇಂಚಸ್ ಅಥವಾ 2.75 ಆದರೂ ನಡೀತದೆ ಫ್ರೆಂಡ್ಸ್. ಯಾಕಂದರೆ ಇದು ಚಿಕ್ಕ ಅಳತೆ ಆಗಿರೋದ್ರಿಂದ 2.75. ಇಲ್ಲಿ ಒಂದು 1/4 ಇಂಚು ಈ ಲೈನ್ ಎಳೆದಿದ್ದೀನಲ್ಲ, ಇಲ್ಲಿಂದ 1/4 ಇಂಚು ಒಳಗೆ ತೊಗೊಂಡಿದ್ದೀನಿ ನಾನು. ಮತ್ತು ಇಲ್ಲಿಂದಲೂ ಕೂಡ 2.75ಗೆ ಒಂದು ಮಾರ್ಕನ್ನು ಹಾಕೋಣ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಡಿ. ಇದೆಲ್ಲನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ ನೋಡಿ. ಇಲ್ಲ ಅಂದರೆ ನೀವು ಪರ್ಫೆಕ್ಟಾಗಿ ಕಟ್ ಮಾಡಲಿಲ್ಲ ಅಂದರೆ ಕುಪ್ಪೆ ಬರುತ್ತೆ. ಇಲ್ಲೆಲ್ಲ ನೀವೇನಾದರೂ ಹಿಂಗೆ ಮಾಡಿಬಿಟ್ರೆ ಇದೇ ಬಟ್ಟೆ ಅಲ್ಲಿ ಸೇರ್ಕೊಂಬಿಡುತ್ತೆ, ಅದು ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ ನೋಡಿ. ಈ ರೀತಿ ನಾನೇನು ಮಾರ್ಕ್ ಹಾಕಿದ್ದೀನ ಹಿಂಗೆ ಹಾಕಿ ನೋಡಿ. ನಾನು ಯಾವ ರೀತಿ ಕರೆಕ್ಟಾಗಿ ಮಾರ್ಕ್ ಹಾಕಿದ್ದೀನೋ ಇದೇ ಥರನೇ ಮಾರ್ಕ್ ಬರಬೇಕು. ಇಲ್ಲಿ 3/4 ಇಂಚು ತೋರಿಸ್ತೀನಿ. ಏನು ಈ ಲೈನ್ ಎಳ್ಕೊಂಡಿದ್ದೀನೋ ಇಲ್ಲಿಂದ ಕರೆಕ್ಟಾಗಿ ನೋಡಿ, ಇದು ಲೈನ್ 3/4 ಇಂಚ್ಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ ನೋಡಿ. 1 ಇಂಚು ಇಲ್ಲಿಗೈತೆ, ನಾನು 3/4 ಇಂಚ್ಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈ ಲೈನ್ಸಿಂದ 1/4 ಇಂಚು ಈ ಕಡೆಗೆ ತೆಗೆದುಕೊಂಡು ಶೋಲ್ಡರ್ ಹತ್ರ ಅಲ್ಲಿ ಮೇಲ್ಗಡೆ ಸೇಮ್ ಹೋಗಿದ್ದೀನಿ, ಆದರೆ ಇಲ್ಲಿ ಒಳಗೆ ತೊಗೊಂಡಿದ್ದೀನಿ. ಈ ಥರನೇ ತೊಗೊಬೇಕು ನೀವು. ಮತ್ತು ಇಲ್ಲಿಂದ 2.75ಕ್ಕೆ ತೊಗೊಂಡಿದ್ದೀನಿ, ಇಲ್ಲಿಂದನೂ ಕೂಡ 2.75ಗೆ ಮಾರ್ಕನ್ನು ಹಾಕಿದ್ದೀನಿ. ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಇದು ಓಕೆ. ಈಗ ನೆಕ್ಕನ್ನು ಮಾಡೋಣ. ನೆಕ್ಕು 2.25 ಇಂಚನ್ನು ತೆಗೆದುಕೊಂಡಿದ್ದೀನಿ, ಇದು ಬಂದು 5.5. ಮತ್ತು ಇಲ್ಲಿ 1/4 ಇಂಚು ನಾವು ಡೌನನ್ನು ಕೊಡಲೇಬೇಕು ಕಂಪಲ್ಸರಿ. ನಿಮಗೆ ತೋಳು ಕರೆಕ್ಟಾಗಿ ಕೂರಬೇಕು ಅಂದರೆ ಕೊಟ್ಕೊಳ್ಳಿ, ಇಲ್ಲ ನಮಗೆ ಪರವಾಗಿಲ್ಲ ಹೆಂಗೆ ಬೇಕಾದರೂ ಬರಲಿ ಅಂದರೆ ಬಿಡಿ, ಪರವಾಗಿಲ್ಲ. ಈಗ ಆಯಿತು. ನೆಕ್ಕು ಡೀಪ್ ಬಂದು ನೀವು ಎಷ್ಟು ಬೇಕಾದ್ರೂ ಇಟ್ಕೊಬೋದು. ಸಣ್ಣ ಇರೋದ್ರಿಂದ ಆಟೋಮೆಟಿಕಲಿ 6 ಇಂಚು 7 ಇಂಚು ಈ ಥರ ಎಲ್ಲ ಇಟ್ಕೊಬೋದು. ನಾನು 7 ಇಂಚ್ಗೆ ಹಾಕ್ತಾಯಿದ್ದೀನಿ. ಸಣ್ಣ ಇರೋರು ಡೀಪ್ ಇಟ್ಕೊಳ್ಳಿ, ಪರವಾಗಿಲ್ಲ, ನಡೆಯುತ್ತೆ. ಮತ್ತು ಫ್ರಂಟಲ್ಲಿ ವಿ ಶೇಪ್ ಆ ಥರ ಎಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಯು ಶೇಪೇ ಇರಲಿ ನೋಡಿ. ಈ ರೀತಿ ನೀಟಾಗಿ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ, ನಿಮ್ಮದು ಪ್ರಾಬ್ಲಮ್ ಎಲ್ಲೂ ಅಷ್ಟಾಗಿ ಬರಲ್ಲ. ಇಲ್ಲಿಂದ ನಾನು 3 ಇಂಚಸ್ಗೆ ಮಾರ್ಕ್ ಹಾಕ್ತಾಯಿದ್ದೀನಿ ಮೇಲ್ಗಡೆ.
ಇದು ಕೂಡ 3 ಇಂಚು ಮಾರ್ಜಿನ್ ಸೇರಿ 3 ಇಂಚು ಅಥವಾ 3.25 ಇಂಚ್ವರೆಗೂ ನೀವು ತೊಂಬೋದು. ಇಲ್ಲಿಂದ ಕೂಡ 3 ಇಂಚು ಅಥವಾ 3.5 ಇಂಚ್ಗೊಂದು ಮಾರ್ಕ್ ಹಾಕ್ತಾಯಿದ್ದೀನಿ. 2.5ಗೆ ಅಥವಾ 2.75ಗೆ ಒಂದು ಮಾರ್ಕನ್ನು ಹಾಕಿ, ಇಲ್ಲಿಂದ ಮೇಲ್ಗಡೆಗೆ 3 ಇಂಚು ಅಥವಾ 2.75 ಇಂಚು. ಬ್ಲೌಸ್ ಲೆಂತು ಜಾಸ್ತಿ ಆದರೆ ಇಟ್ಕೊಳ್ಳಿ, ಬ್ಲೌಸ್ ಲೆಂತ್ ಕಡಿಮೆ ಇತ್ತು ಅಂದರೆ 2.75 ಇಟ್ಕೊಂಡ್ರು ಇದು ಹೈಟು ಸಾಕಾಗುತ್ತೆ. ಇದು ಬಂದು ನಾನು ಇಲ್ಲಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ, ಇಲ್ಲಿಗೆ ಮಾಡ್ತಾಯಿಲ್ಲ ನೋಡ್ಕೊಳ್ಳಿ ನೀವು, ಇಲ್ಲಿಗೆ ಮಾಡ್ತಾಯಿದ್ದೀನಿ. ಇಲ್ಲಿಂದ ನಾನು 2.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲೇನು ಎಳ್ಕೊಂಡಿದ್ದೆ ನಾನು ಹಾಫ್ ಇಂಚು, ಇದನ್ನು ಕರೆಕ್ಟಾಗಿ ಹಿಂಗೆ ತೊಗೊಂಡೋಗಿ ಹಿಂಗೆ ಕೂಡಿಸ್ರಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೆ ಏನು ಕ್ರಾಸೇ ಬರಬೇಕು ಫ್ರೆಂಡ್ಸ್. ಇದು ನೋಡಿ ಇದೇನಿದೆಯೋ ಹಿಂಗೆ ಕ್ರಾಸೇ ಕೊಡಿ. ಅಲ್ಲೆಲ್ಲ ಎಕ್ಸ್ಟ್ರಾ ಐತೆ ಅಂದ್ಬಿಟ್ಟು ಬಿಟ್ಬಿಡೋದಲ್ಲ, ಅಲ್ಲಿ ಕರೆಕ್ಟಾಗೆ ಕಟ್ ಮಾಡಬೇಕು, ಇಲ್ಲಿ ಮಾತ್ರನೇ ಎಕ್ಸ್ಟ್ರಾ ತೊಗೊಬೇಕು. ಇಲ್ಲೇನು ನಾನು ಮಾರ್ಕ್ ಮಾಡಿದ್ದೀನೋ ಅದು ಕೂಡ ಈ ಲೈನ್ಸಿನ ನೇರಕ್ಕೆ ಹಿಂಗೆ ಕರೆಕ್ಟಾಗಿ ಬರೋ ಥರ ನೋಡಿಕೊಂಡು ಒಂದು ಇಟ್ಕೊಳ್ಳಿ, ಒಂದು ಚಿಕ್ಕ ಇಟ್ಕೊಳ್ಳಿ. ಆವಾಗ ನೀವು ಈ ಕ್ರಾಸಾಗೆ ಇಟ್ಕೊಬೇಕು. ನಾನು ಇಲ್ಲೇನು ಮಾರ್ಕ್ ಹಾಕಿದ್ದೀನೋ ಇಲ್ಲೇನು ಮಾರ್ಕ್ ಹಾಕಿದ್ದೀನೋ ಇಷ್ಟು ನೋಡಿಕೊಂಡು ಸ್ವಲ್ಪ ಕ್ರಾಸಾಗಿ ಹಿಂಗೆ ಹಾಕ್ಕೊಳ್ಳಿ, ಅದು ಆವಾಗ ನೀಟಾಗಿ ಬರುತ್ತೆ ನೋಡಿ. ಹಿಂಗೆ ಇರಲಿ. ಅಕಸ್ಮಾತ್ ಇನ್ನೂ ಡೌನ್ ಬೇಕು ಅಂದರೂ ಓಕೆ, ಈ ಥರ ಹಾಕ್ಕೊಳ್ಳಿ. ನಾನು ಹೈಟ್ ಮಾಡಿದ್ದೀನಿ ಫ್ರೆಂಡ್ಸ್, ಸಾಕು ನೋಡಿ ಒಂದು ಸ್ವಲ್ಪ ಹೈಟ್ ಆಯ್ತಿದ್ದು, ಇದ್ರ ನೇರಕ್ಕೆ ಇರಬೇಕಿದ್ದು, ಜಾಸ್ತಿ ಹೈಟ್ ಎಲ್ಲ ಮಾಡೋಕ್ಕೋಗ್ಬೇಡಿ, ಸಾರಿ. ಇದರ ಹೈಟ್ ಇದು ಎರಡು ಒಂದೇ ಸಮ ಇರಬೇಕು. ಇದೊಂದು ಸ್ವಲ್ಪ ಹೈಟ್ ಆಯ್ತು, ಇದು ಬೇಡ, ಮೇಲ್ಗಡೆದೆಲ್ಲ ಕೆಳಗಡೆ ಥರದ್ದು ನೋಡಿ. ಇಲ್ಲಿಂದ ನಾನು 2 ಕಾಲ್ಗೆ ಮಾರ್ಕ್ ಹಾಕಿದ್ನಲ್ಲ, ಕರೆಕ್ಟಾಗಿ ಬಂತು. ಇದು ಅಷ್ಟೇ, ಇಲ್ಲಿಂದ ಒಂದು 3.5 ಇಂಚ್ ಅಥವಾ 4, 3.5 ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಎಲ್ಲ ಬೇಡ. 3.5 ಇಂಚಷ್ಟು ಕಂಕ್ಳ ಹತ್ರ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಇದು ಅಷ್ಟೇ 3 ಇಂಚು ಅಥವಾ 3.5 ಇಂಚು ಅಷ್ಟೇ ಇರಬೇಕು, ಜಾಸ್ತಿ ಎಲ್ಲ ಬೇಡ. ಈ ರೀತಿ ನೀಟಾಗಿ ಹಾಕ್ಕೊಂಡ್ರೆ ನೀವು ಯಾವುದೇ ಪ್ರಾಬ್ಲಮ್ ಬ್ಯಾಕಲ್ಲಾಗಿರ್ಬೋದು ಫ್ರಂಟಲ್ಲಾಗಿರ್ಬೋದು ಬರಲ್ಲ. ಅಕಸ್ಮಾತು ಫ್ರಂಟಲ್ಲಿ ನೀವು ಈ ರೀತಿ ಇಟ್ಕೊತೀನಿ ಅಂದರೂ ಓಕೆ, ಏನು ತೊಂದರೆ ಇಲ್ಲ. ಈ ರೀತಿ ಬೇಕಾದರೂ ಇಟ್ಕೊಳ್ಳಿ. ನೀವು ಯಾವ ರೀತಿ ಕಟ್ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಬಂದು ಬೆಲ್ಟ್ ಪಟ್ಟಿ. ನಾನಿಲ್ಲಿ 9 ಕಾಲನ್ನು ತೆಗೆದುಕೊಂಡಿದ್ದೀನಿ. ನೀವು ಬ್ಯಾಕಲ್ಲಿ ಸೇಮ್ ಮಾಡಿ, ಆದರೆ 9 ಇಂಚ್ಗೆ ಕಟ್ ಮಾಡ್ಕೊಳ್ಳಿ, ಆವಾಗ ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ. ನೋಡಿ ಈ ರೀತಿ ನೋಡಿ, ಇಲ್ಲಿ ಅನ್ನಿಸ್ತಾನೇ ಇಲ್ಲ, ಇಲ್ಲಿ ಎಕ್ಸ್ಟ್ರಾ ಐತೆ ಇಲ್ಲಿ ಎಕ್ಸ್ಟ್ರಾ ಐತೆ ಅಂತ ಏನೂ ಅನ್ನಿಸ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು. ನೀವು ಇಲ್ಲಿ ಲೈನ್, ನಾನು ಇನ್ನೊಂದು ಟಿಪ್ಸ್ ಹೇಳಬೇಕು. ಇಲ್ಲಿ ಅಕಸ್ಮಾತ್ ನೀವು ಡಾಟ್ ಎಳೆ ಇದನ್ನು ಸ್ಟಿಚ್ ಮಾಡ್ತಿಲ್ಲ, ಈ 4 ಡಾಟ್ ಫೋರ್ನೇ ಡಾಟ್ ಆಗ್ತಾ ಇಲ್ಲ ನಾವು ಅನ್ನೋದಾದರೆ ಇಲ್ಲಿಂದ ಹಾಫ್ ಇಂಚು ಹಾಕ್ಲಿಲ್ಲ ಅಂದವ್ರು ಮಾತ್ರ, ಹಾಕಂಗಿದ್ರೆ ಅಲ್ಲಿದ್ದು ಸ್ಟಿಚ್ ಹಾಕ್ಕೊಳ್ಳಿ. ಹಾಕ್ಲಿಲ್ಲ ಅನ್ನೋರು, ಈ ಸ್ಟಿಚ್ ಹಾಕ್ಲಿಲ್ಲ ಅನ್ನೋರು ಈ ಮಾರ್ಕಿಂದ ಇಲ್ಲಿಗೆ ಒಂದು ಲೈನನ್ನು ಎಳ್ಕೊಳ್ಳಿ. ಇದು ನೋಡ್ತಾ ಇರ್ಬೋದು, ಈ ರೀತಿನೇ ಬರಬೇಕು ನಿಮಗೆ. ಈ ರೀತಿ ಬಂದಾಗ ಮಾತ್ರನೇ ಪರ್ಫೆಕ್ಟಾಗಿ ನಮಗೆ ಸಿಗೋದು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋದು ಅಂತ. ಮತ್ತು ಈಗ ನಾನು ಇದಕ್ಕೆ ತೋಳು ಯಾವ ರೀತಿ ಪರ್ಫೆಕ್ಟಾಗಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಇದು ಲಾಸ್ಟು ನೀವು ತೋಳು ಕೂಡಿಸ್ಬೇಕಾದ್ರೆ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಎರಡೂ ಇರುತ್ತಲ್ವ, ಅದನ್ನ ಹಿಡ್ಕೊಂಡು ಕೂಡ ನೋಡಬೇಕಾಗುತ್ತೆ ನೀವು. ಆಮೇಲೆ ನೀವು ತೋಳನ್ನು ಕೂರಿಸ್ರಿ. ಈಗ ನಾನು ಇದಕ್ಕೆ ತೋಳನ್ನು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವ್ರದ್ದು ತೋಳಿನ ಅಳತೆ ಬಂದು 9 ಇಂಚು, 9 ಇಂಚು ಉದ್ದ, 10 ಇಂಚನ್ನು ತೊಗೊತೀನಿ. ಲೈನಿಂಗ್ ಆಗಿದ್ರೆ 10 ಇಂಚು ತೆಗೆದುಕೊಳ್ಳೋಣ, 1 ಇಂಚು ಮಾರ್ಜಿನ್ಗೋಸ್ಕರ. ಕರೆಕ್ಟಾಗಿ 9 ಇಂಚು, ಅದಕ್ಕೆ 1 ಇಂಚನ್ನು ಸೇರಿಸಿದ್ರೆ ಮಾರ್ಜಿನಿಗೆ ಕರೆಕ್ಟಾಗುತ್ತೆ. 10 ಇಂಚು. ನೀವು ಯಾವುದೇ 36 ಎದೆ ಸುತ್ತಳತೆಗೆ ಯಾರೇ ಆಗಿರಲಿ ಸೇಮ್ ಅಳತೆನ ಕಟ್ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಮತ್ತು ಇಷ್ಟಕ್ಕೆಲ್ಲ ನಾನು 3.5 ಇಂಚಸ್ಸನ್ನು ನಾನು ಡೌನಿಂಗ್ ತೆಗಿತಾ ಇದ್ದೀನಿ. 3.5 ಇಂಚಸ್ಗೆ ಮಾರ್ಕಿಂಗನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ 1 ಇಂಚು ಮಾರ್ಜಿನ್ಗೆ ಅಂತ ಹೋಗುತ್ತೆ. ಅಂದರೆ ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್, ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗ್. 3.5 ತೊಗೊಂಡಿದ್ದೀನಿ ಡೌನಿಂಗ್. ಯಾವ ರೀತಿ ಇದನ್ನು ಮಾಡ್ಕೊಳ್ಳೋದು ಅಂತ ಅಂದರೆ, ನಿಮ್ಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ನಾವು ಇಲ್ಲೇದು ಹೆಂಗೆ ತೊಗೊಬೇಕು ಅಂತಂದರೆ, ಇಲ್ಲಿ ಏನಿರುತ್ತೋ ಇಲ್ಲಿ ಇಷ್ಟಕ್ಕೆ ಸ್ಟಿಚ್ ಹೋಗುತ್ತಲ್ವ, ಇಷ್ಟಕ್ಕೆ ತೊಗೊಂಬಿಡಿ. ಮತ್ತು ಇಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಬೇಕು. ಇಲ್ಲಿ ಏನಿದೆಯೋ ಹಾಫ್ ಇಂಚ್ ಮತ್ತೆ ಕಡಿಮೆ ಮಾಡಬೇಕು, ಯಾಕಂದರೆ ಇಲ್ಲಿ ನಾವಿನ್ನೂ ಡಾಟ್ ಹಿಡ್ದಿಲ್ಲ. ಇಲ್ಲಿ ಅರ್ಧ ಕಾಲು ಇಂಚು ನಾವೇನು ಸ್ಟಿಚ್ ಬಿಡ್ತೀನೋ ಅದನ್ನು ತೆಗೆದುಬಿಡೋಣ. ಇಲ್ಲಿಂದ ಹಿಡ್ಕೊಂಡು 6.5 ಐತಲ್ವ ಫ್ರೆಂಡ್ಸ್, 6.5 ಐತೆ ನೋಡಿ. ಇಲ್ಲಿಂದ ರೌಂಡಿಂಗ್ ಬಂದು 6.5 ಐತೆ. ನಾವು ಇಲ್ಲಿಂದ ಎಲ್ಲ ಸ್ಟಿಚ್ಚೆಲ್ಲ ಹಾಕಿರ್ತೀವಿ ಫ್ರೆಂಡ್ಸ್. ಬೇಕು ಅಂದರೆ ನೀವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ನಾವೇನು ಸ್ಟಿಚ್ ಹಾಕ್ತೀವೋ ಅದನ್ನು ಫೋಲ್ಡ್ ಮಾಡ್ಕೊತೀನಿ ನೋಡಿ. ಸ್ವಲ್ಪ ಕರೆಕ್ಟಾಗಿ ನಾನು ಇಷ್ಟು ಹಿಡಿಯೋದ್ರಿಂದ ಇಷ್ಟನ್ನು ಫೋಲ್ಡ್ ಮಾಡೋಣ. ಈಗ ತೆಗೆದುಕೊಳ್ಳಿ ನೀವು. 6 ಇಂಚಸ್ಸು, 6 ಇಂಚಸ್ ತಗೊಳ್ಳಿ ಫ್ರೆಂಡ್ಸ್, ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ 6 ಇಂಚು ಅಥವಾ 6.5 ಇಂಚ್ಗೆ ಮಾಡ್ತೀನಿ, ಯಾಕಂದರೆ ನಮಗೆ ಸಿಗುತ್ತೆ ಇದು. 6.5 ಇಂಚ್ಗೆ ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟಾಗಿ ಇದು ಸಿಗುತ್ತೆ. ನಿಮ್ಮ ಅಳತೆ ಬ್ಲೌಸ್ನಲ್ಲಿ ಎಷ್ಟಿದೆಯೋ ಅಷ್ಟನ್ನು ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ಇಲ್ಲೂ ಕೂಡ ಇಷ್ಟೇ ತಗೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ನಾನು ಇಲ್ಲಿಂದ ಇಲ್ಲಿಗೆ 6.5 ಇಂಚನ್ನು ತೆಗೆದುಕೊಂಡಿದ್ದೀನಿ.
ಯಾಕೆ 6.5 ತೆಗೆದುಕೊಂಡ್ರ ಅಂತ ನೀವು ಕೇಳ್ಬೋದು. ನಮ್ಮದು ಇನ್ನು ಇಲ್ಲಿ ಸ್ಟಿಚ್ಚು ಕೆಳಗೆ ಬರುತ್ತೆ ಫ್ರೆಂಡ್ಸ್, ಇಲ್ಲಿಗೆ ಬರಲ್ಲ ನಮ್ಮದು ಸ್ಟಿಚ್ಚು, ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ ಸ್ಟಿಚ್ಚಿಂಗ್. ನಾವೇನು ರೆಡಿ ಇರುತ್ತೋ ಅದನ್ನು ತಗೊತೀವಿ ಅಳತೆಗೆ. ಹಂಗಾಗಿ 6.5 ಪರ್ಫೆಕ್ಟಾಗಿ ನಮಗೆ ಸಾಕಾಗುತ್ತೆ. ನಾನು ಅದಕ್ಕೆ ಇಲ್ಲಿ 6.5ಯನ್ನು ತೆಗೆದುಕೊಂಡಿದ್ದೀನಿ ನೋಡಿ. ಈ ರೀತಿ ತೆಗೆದುಕೊಳ್ಳಿ. ಇಲ್ಲೂ ಅಷ್ಟೇನೆ, ಏನು ನಮ್ಮದು ಫ್ರಂಟು ಇದು ಬರುತ್ತೆ ನೋಡಿ. ಈ ರೀತಿ ತೆಗೆದುಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬ್ಲೌಸ್ ಅನ್ನೋದು ಆಗುತ್ತೆ. ತೋಳು ಕೂಡ ಕರೆಕ್ಟಾಗಿ ನೀವು ಮಾರ್ಕಿಂಗ್ ಹಾಕಬೇಕು. ಆರ್ಮೋಲು ಕೂಡ ಕರೆಕ್ಟಾಗಿದ್ದಾಗ ಒಂದು ಚೂರು ಕೂಡ ಎಲ್ಲೂ ರಿಂಕಲ್ಸ್ ಅನ್ನೋದು ಬರಲ್ಲ ನೋಡಿ. ಡೌನಿಂಗ್ ಯಾವ ರೀತಿ ಈ ರೀತಿಯೇ ಬರಬೇಕು. ಡೌನಿಂಗ್ ಫ್ರಂಟಲ್ಲಿ ಏನು ಮಾರ್ಕಿಂಗ್ ಮಾಡಿದ್ದೀನ ಅದನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಕರೆಕ್ಟಾಗಿ ನಮ್ಮ ತೋಳಿಗೆ ಈ ಅಳತೆಗೆ ಈ ಇಷ್ಟು ಅಳತೆಯನ್ನು ನೀವು ಕಟ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಪರ್ಫೆಕ್ಟಾಗಿ ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.